ಕೈಗೆ ರಾಜ್ಯ ಕೊಡಿ ಎನ್ನುವ ಘೋಷಣೆಯೊಂದಿಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನನ್ನ ಇಪ್ಪತ್ತೆರಡನೇ ವಯಸ್ಸಲ್ಲಿ ಹೋರಾಟಕ್ಕೆ ಬಂದದ್ದು. ನಮ್ಮ ಗುರುಗಳು ಕೆಂಪೇಗೌಡರು, ಅವರು ಶಾಸಕರು ಕೂಡ ಆಗಿದ್ರು. ಒಂದು ತಿಂಗಳೆಲ್ಲ ನಲವತ್ತೈದು ದಿನ ಅವ್ರ ಜೊತೆಯಲ್ಲಿ ಮನೆಗೆ ಹೋಗ್ದೇನೆ ಕೇವಲ ನನ್ನ ಮೊದಲನೇ ಮತದಾನವನ್ನ ರೈತ ಸಂಘಕ್ಕೆ ಕೊಟ್ಟಂತ ವ್ಯಕ್ತಿ ನಾನು. ಸುಮಾರು ಮೂವತ್ತು ವರ್ಷಗಳಿಂದ ನನ್ನ ಜೊತೆಲಿ ಎಷ್ಟು ಜನ ಇರ್ತಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲಿವರೆಗೂ ಇವತ್ತುವರೆಗೂ ಹೋರಾಟ ಮಾಡಿದ್ದೀನಿ. ಇವತ್ತು ಕೂಡ ಮಾಧ್ಯಮದಲ್ಲಿ ಅದೇ ಯಾಕೆ ಹೇಳ್ತೀನಿ ಅಂದ್ರೆ, ಇಷ್ಟು ಜನ ಇದ್ದೀರಿ ಹೋರಾಟದ ಬಗ್ಗೆ. ಇಡೀ ಉತ್ತರ ಕರ್ನಾಟಕದಲ್ಲಿ ಹದಿನೈದರಿಂದ ಇಪ್ಪತ್ತು ಜನ ಬಾಣಂತಿಯರು ಸತ್ತವ್ರೆ. ಧ್ವನಿ ಎತ್ತಿದ ಮೊದಲನೇ ಹೋರಾಟಗಾರ ಅಂದ್ರೆ ನಾನೇ. ಯಾಕೆ ಅಂದ್ರೆ ಬನ್ನೂರು ಹಾಸ್ಪಿಟಲ್ ಅಲ್ಲಿ ಇಡೀ ರಾಜ್ಯವನ್ನ ಕೇಂದ್ರೀಕರಿಸಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಹದಿನೈದು ಜನ ಬಾಣಂತಿಯರಿಗೆ ಎರಡು ಎರಡು ಲಕ್ಷ ಕೊಡ್ಸಿದ್ದೀನಿ. ಅದು ಮಾಧ್ಯಮದಲ್ಲೂ ಬಂದೈತೆ, ಎಫ್ ಐ ಆರ್ ಆಗೈತೆ, ಕ್ಯಾಬಿನೆಟ್ ಅಲ್ಲಿ ಮೀಟಿಂಗ್ ಕರೆದವ್ರೆ. ಯಾಕೆ ಅಂದ್ರೆ ಒಗ್ಗಟ್ಟು ಎಷ್ಟಿರ್ತಾರೆ ಅಷ್ಟೇ ಛಲವಾದಿಗಳು ಇರ್ಬೇಕು. ಮೀರ್ಸಾಧಕರಾಗ್ಬಿಟ್ರೆ ಕಷ್ಟ. ಎಷ್ಟು ಜನ ಇರ್ತಾರೆ? ಐವತ್ತು ಜನ ಇರೋದಕ್ಕಿಂತಲೂ ಐನೂರು ಜನ ಇರೋದಕ್ಕಿಂತಲೂ ಚಂದ್ರಶೇಖರ್ ಆಜಾದ್ ಅಂತವ್ರು ಐವತ್ತು ಜನ ಇದ್ರೆ ಸಾಕು. ಚಂದ್ರಶೇಖರ್ ಆಜಾದ್ ಹದಿಮೂರನೇ ವಯಸ್ಸಿನಲ್ಲಿ ಬ್ರಿಟಿಷ್ ಸರ್ಕಾರದಲ್ಲಿ ಹೋಗಿ ನಿಲ್ಲಿಸಿದಾಗ ಅವ್ರನ್ನ ಹೊಡೆದು ಸ್ವತಂತ್ರ ಕೇಳಿದಾಗ ಜಡ್ಜ್ ಒಬ್ರು ಕೇಳಿದ್ರಂತೆ, ನಿನ್ನ ಏನ್ ಬೇಡಿಕೆ ಅಂದಾಗ ಚಂದ್ರಶೇಖರ್ ಆಜಾದ್ ಅಂತ ಹೇಳಿದ್ರೆ, ನಿನ್ನ ಹೆಸರೇನು ಅಂತ ಕೇಳಿದಾಗ ಚಂದ್ರಶೇಖರ್ ಆಜಾದ್ ಅಂದ್ರಂತೆ. ಆಜಾದ್ ಅಂದ್ರೆ ಈ ದೇಶದಲ್ಲಿ ನನಗೆ ಸ್ವತಂತ್ರ ಬೇಕು ಅಂತ ಕೇಳಿದ್ರಂತೆ. ಆಗ ಅಲ್ಲಿದ್ದಂತ ಪೊಲೀಸ್ನವರು ಏನ್ ಹೇಳ್ತಾವನೆ ಅಂದಾಗ, ನೀವು ಸ್ವತಂತ್ರ ಬೇಕು ಅಂತ ಈ ವಯಸ್ಸಲ್ಲಿ ಕೇಳ್ತಾ ಇದ್ದಾನೆ, ಇವನ್ನ ಹೊಡೀರಿ ಅಂದಾಗ ಅವನ್ ತಪ್ಪಿಸ್ಕೊ ಹೋದಂತೆ, ಹೊಡ್ಸ್ಕೊಂಡು ಏಟ್ಗೆ ಹೇಳಿದಂತೆ, ಇಡೀ ದೇಶದಲ್ಲಿ ನಾನು ಬದುಕಿರೋವರೆಗೂ ಬ್ರಿಟಿಷ್ ಸರ್ಕಾರಕ್ಕೆ ನಾನು ಸಿಗುದಿಲ್ಲ, ನನ್ನ ಕೊನೆ ಗುಂಡುವರೆಗೂ ಬ್ರಿಟಿಷರನ್ನ ಬೆದರಿಸೇ ಇರ್ತೀನಿ, ಹೊಡಿತಾನೆ ಇರ್ತೀನಿ ಅಂತೇಳಿ ಕೊನೆ ಗುಡ್ಡಲ್ಲಿ ಅವ್ರಿಗೆ ಬಂದರಿಗೆ ಸಿಗಬಾರ್ದು ಜ್ಯೂಸ್ ಐತೆ ಅಂತ ಅವರೇ ಸತ್ತಂತೆ. ಅಂತ ಒಬ್ಬ ರೈತ ಹೋರಾಟಗಾರ ಆಗ್ಬೇಕು, ರೈತ ನಾಯಕರು. ಅಂತವ್ರಿಗೆ ನಮ್ದು ಬೆಂಬಲ ಸಂಪೂರ್ಣವಾಗಿರ್ತದೆ. ಕೇವಲ ರಾಜಕೀಯ ಇಚ್ಛಾಶಕ್ತಿಗಾಗಿ ಯಾವುದೇ ಹೋರಾಟಗಾರರು ಬಂದ್ರೆ ನಾವು ಅವ್ರ ಜೊತೆಲಿ ಕೈ ಜೋಡಿಸೋದಿಲ್ಲ. ಹಾಗಾಗಿ ಈ ಹೋರಾಟದಲ್ಲಿ ಅಂತ ಒಂದು ಇಚ್ಛಾಶಕ್ತಿ ಉಳ್ಳವರು ಕಂಡು ಈ ಭಾಗದಲ್ಲಿ ಏನಿದ್ದೀರಿ ಎಲ್ಲರೂ ಒಗ್ಗಟ್ಟಾಗಿದ್ರೆ ನನ್ನ ಸಂಪೂರ್ಣ ನನ್ನ ಕಾರ್ಯಕರ್ತ ಬಂಧುಗಳು ಇರುತ್ತೆ ಅಂತ ಹೇಳ್ತಾ ನಾನು ಮಾತ್ರ ಮುಗಿಸ್ತೀನಿ. ನಮಸ್ಕಾರ.